ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಇಂದು ನಗರದ ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ವಿಶ್ವ ಏಡ್ಸ್ ದಿನವನ್ನ ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟಕರಾಗಿ ಡಾಕ್ಟರ್ ಶರಣಬಸಪ್ಪ ಗಣಜಲ್ಖೇಡ್ ಉಪನಿರ್ದೇಶಕರು ಆರೋಗ್ಯ ಕುಟುಂಬ ಇಲಾಖೆ ಕಲಬುರಗಿ, ವಿಶೇಷ ಉಪನ್ಯಾಸಕರಾಗಿ ಡಾಕ್ಟರ್ ರೀಮಾ ಹರ್ವಾಳ್ ಎಆರ್ಟಿ ವೈದ್ಯಾಧಿಕಾರಿಗಳು ಜೀಮ್ಸ್ ಆಸ್ಪತ್ರೆ ಕಲಬುರಗಿ, ಗೌರವ ಉಪವಸತಿ ಶ್ರೀ ಶ್ರೀಮತಿ ಭಾಗ್ಯಲಕ್ಷ್ಮಿ ಎಂ ಉಪಸಭಾಪತಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಲಬುರಗಿ, ಜಿಎಸ್ ಪದ್ಮಾಜಿ ಖಂಜಾಜಿ ರೆಡ್ ಕ್ರಾಸ್ ಕಲಬುರಗಿ ಮತ್ತು ಡಾಕ್ಟರ್ ಪರಮೇಶ್ವರ್ ಶೆಟ್ಗಾರ್ ಸಂಚಾಲಕರು ರೆಡ್ ಕ್ರಾಸ್ ಸಂಸ್ಥೆ ಕಲಬುರಗಿ ಹಾಗೂ ಡಾಕ್ಟರ್ ಸಪ್ನಾ ಕಾರ್ಯಕ್ರಮ ಅಧಿಕಾರಿಗಳು ಮಹಿಳಾ ಪಾಲಿಟೆಕ್ನಿಕ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಗೋವಿಂದ್ ಉಪನ್ಯಾಸಕರು ಮಾಡಿದ್ರು. ಮೊದಲಿಗೆ ಭಾಗ್ಯಶ್ರೀ ವಿದ್ಯಾರ್ಥಿನಿಯಿಂದ ಪ್ರಾರ್ಥನಾ ಗೀತೆ ನಡೆಯಿತು. ನಂತರ ನಂತರ ಬಂದಂತಹ ಅತಿಥಿಗಳಿಗೆ ಶಾಲು ಹೊದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಸಿಗೆ ನೀರು ಹಾಕುವುದರ ಮೂಲಕ ಮಾಡಲಾಯಿತು. ನಂತರ ಏಡ್ಸ್ ಕುರಿತಾಗಿ ಅತಿಥಿಗಳಿಂದ ಉಪನ್ಯಾಸ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಪಾಲಿಟೆಕ್ನಿಕ್ನ ಎಲ್ಲಾ ವಿದ್ಯಾರ್ಥಿನಿಯರು ಮತ್ತು ಉಪನ್ಯಾಸಕರು ಪಾಲ್ಗೊಂಡಿದ್ರು.
ಇವತ್ತು ದಿವಸ ನಿಮ್ಮ ಕಾಲೇಜ್ನ ಹುಡ್ಕೊಂಡ್ವಿ. ಸಾಮಾನ್ಯವಾಗಿ ಇದು ಮಹಿಳೆಯರ ಕಾಲೇಜು ಅಂದ ತಕ್ಷಣ ನಾವು ಹೆಲ್ತ್ ರಿಲೇಟೆಡ್ ವಿಷಯಗಳನ್ನು ಆರಿಸ್ಕೊಂಡಾಗೆಲ್ಲ ಪ್ರತಿ ಸತಿನೂ ನಿಮ್ಮ ಕಾಲೇಜನ್ನ ನೆನಪಿಸ್ಕೊಳ್ಳೋದು ನಮ್ಮ ಮನೋಧರ್ಮವಾಗಿ ಬಂದ್ಬಿಟ್ಟಿದೆ. ಹೋದ ವರ್ಷನೂ ಅದೋದ ವರ್ಷನೂ ಕ್ಯಾನ್ಸರ್ ಸಂಬಂಧಪಟ್ಟಂಗೆಯೂ ಸಹ ನಾವಿಲ್ಲಿ ಬಂದಿದ್ವಿ. ಒಂದು ಕಾರಣ ಅಂತಂದ್ರೆ ನಾವು ಈ ಥರದ್ದು ಮಾಡ್ತೀವಿ ಅಂದ ತಕ್ಷಣ ತಮ್ಮ ನೆಚ್ಚಿನ ಪ್ರಾಧ್ಯಾಪಕರು ಮೊದಲು ಮಾಡ್ರಿ ಅಂತೇಳಿ ಹೇಳುವಂಥ ಒಂದು ಮನೋಧರ್ಮನ ಇಟ್ಕೊಂಡಿರತಕ್ಕಂಥ ನಮಗೆ ಬಹಳ ಖುಷಿ. ಈ ಏಡ್ಸ್ ಇವಾಗ ತಾನೇ ಸರ್ ಅವ್ರು ಹೇಳ್ದಂಗೆ ಒಂದನೇ ತಾರೀಕು ಡಿಸೆಂಬರ್ ಒಂದನೇ ತಾರೀಕು ಮಾಡಬೇಕಾಗಿತ್ತು. ಆದರೆ ಇದು ಈ ಒಂದು ಹೆಲ್ತ್ ವಿಷಯಕ್ಕೆ ಬಂದಾಗ ಆ ಕಾರ್ಯಕ್ರಮ ಆವತ್ತಿನ ದಿವಸ ಮಾಡೋದಾಗಿಲ್ಲ ಅಂದ್ರೆ ಆ ತಿಂಗಳಲ್ಲಿ ಖಂಡಿತ ಎಲ್ಲರೂ ಒಂದ್ ಕಡೆ ನಾವು ಆ ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಅದು ನಾವು ಮೊದಲಿಂದ ಆಚರಣೆಯಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥ ವಿಷಯ. ಹಾಗಾಗಿ ಇವತ್ತಿನ ದಿವಸ ನಿಮ್ಮ ಒಂದು ಕಾಲೇಜ್ನಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ ಇದನ್ನ. ಇದು ಮುಖ್ಯವಾಗಿ ಯಾವುದೇ ಒಂದು ನಮ್ಮ ಒಂದು ಸ್ವಾಸ್ಥ್ಯಕ್ಕೆ ಸಂಬಂಧಪಟ್ಟಿದ್ದು ಅದು ನಿಧಾನ ಆದರೂ ಪರವಾಗಿಲ್ಲ, ಜನರಿಗೆ ಮುಟ್ಟಬೇಕು ಅನ್ನೋಂಥದ್ದು ಒಂದು ಕಳಕಳಿ ನಮ್ಮ ಒಂದು ರೆಡ್ ಕ್ರಾಸ್ ಸಂಸ್ಥೆಗೆ ಯಾವಾಗಲೂ ಇರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಾವು ಡಾಕ್ಟರ್ ರೀಮಾ ಅವರಿಗೆ ಬಹಳ ರಿಕ್ವೆಸ್ಟ್ ಮಾಡಿಕೊಂಡು ಇರೋಂಥ ಸ್ವಲ್ಪ ಟೈಮಲ್ಲೇ ನಮ್ಮ ಮಕ್ಕಳಿಗೋಸ್ಕರ ನೀವು ಅದನ್ನ ಕೊಡಿ, ತುಂಬಾ ಉಪಯೋಗ ಆಗತ್ತೆ ಅಂತ ಹೇಳಿ ಅವ್ರನ್ನ ಇವತ್ತು ಕರ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ನಮ್ಮ J D office J D ಆಗಿರತಕ್ಕಂಥ ನಮ್ಮ ಗಂಜಲ್ಕೇಟ್ ಸರು ಅಷ್ಟೇ, ಹೆಲ್ತ್ಗೆ ಅಂತಂದ್ರೆ ಅದು ಜನರಿಗೆ ಮುಟ್ಟತ್ತೆ ಅಂದ್ರೆ ಯಾವ ಕಾರ್ಯಕ್ರಮಕ್ಕೂ ಬರ್ತಾರೆ ಅಂತ ಹೇಳಿ ನಾನು ನಿಮ್ಗೆ ಹೇಳಿದ್ದೆ. ಅದೇ ತರ ಇವತ್ತು ಬಂದಿದ್ದಾರೆ. ಬಹಳ ಬಹುಶಃ ತಮ್ಮ ಟೈಮ್ನೆಲ್ಲನೂ ಇದು ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತಿನ ದಿವಸ ಒಂದ್ ಒಂದು ತಾಸಷ್ಟು ನಮ್ಮಲ್ಲಿ ಕಳೆಯಲಿಕ್ಕೆ ಬಂದಿದ್ದಾರೆ.
ಈ ಒಂದು ನಾವು ಪ್ರತಿ ವರ್ಷ ಈ ಒಂದು ಡಿಸೆಂಬರ್ ಒಂದರಂದು ಈ ವ- ವಿಶ್ವ ಏಡ್ಸ್ ದಿನಾಚರಣೆ ಮಾಡ್ತಾ ಬರ್ತಾ ಇದೀವಿ. ಈ ದಿನಾಚರಣೆ ಯಾಕೆ ಪ್ರಾರಂಭ ಆಯಿತು ಅಂದ್ರೆ, ತಮಗೆಲ್ಲ ಗೊತ್ತಿದ್ದಂಗೆ ಈ ಏಡ್ಸ್ ಕಾಯಿಲೆ ಅಥವಾ ಎಚ್ ಐ ವಿ ಕಾಯಿಲೆಗೆ ಸಂಪೂರ್ಣ ಗುಣಮುಖವಾಗ್ತಕ್ಕಂಥ ಒಂದು ಚಿಕಿತ್ಸೆ ಇಲ್ಲ. ಸೊ ಅದಕ್ಕೆ ಇದು ಕ- ತಡೆಗಟ್ಟಬೇಕಂದ್ರೆ ಏನಂದ್ರೆ, ಜನರಲ್ಲಿ, ಮುಖ್ಯವಾಗಿ ನಮ್ಮ ಯುವಕರಲ್ಲಿ ಈ ಒಂದು ಜಾಗೃತಿ ಮುಖಾಂತರ, ಅವೇರ್ನೆಸ್ ಮುಖಾಂತರನೇ ಇದು ತಡೆಗಟ್ಟಬಹುದು. ಈ ತಡೆಗಟ್ಟಬೇಕಾದ್ರೆ ನಾವು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಎಲ್ಲಾ ವಿಶ್ವದಾದ್ಯಂತ ಈ ಏಡ್ಸ್ ರೋಗದ ಒಂದು ಅವೇರ್ನೆಸ್ ಕಾರ್ಯಕ್ರಮದ ಅಂಗವಾಗಿ ಈ ಒಂದು ದಿನಾಚರಣೆ ಪ್ರಾರಂಭವಾಯಿತು. ಈ ದಿನಾಚರಣೆ ಮುಖಾಂತರ ನಾವು ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಏನಪ್ಪ ಈ ಏಡ್ಸ್ ಬರ್ಬೇಕಂದ್ರೆ ಮುಖ್ಯವಾಗಿ ಒಂದು ಇನ್ಫೆಕ್ಷನ್. ಏನ್ ಇನ್ಫೆಕ್ಷನ್ ಅದು? ಒಂದು ವೈರಾಣು. ಯಾವ ವೈರಾಣು ಅಂದ್ರೆ ಯು ಹೆಚ್ ಐ ವಿ ಅಂತಕ್ಕಂಥ ವೈರಾಣು, ಹ್ಯೂಮನ್ ಇಮ್ಯುನೋ ಡೆಫಿಷಿಯನ್ಸಿ ವೈರಸ್ ಅಂತ ಹೇಳ್ತಕ್ಕಂಥ ಒಂದು ವೈರಸ್. ಆ ವೈರಸ್ ಇಂದ ಬರ್ತಕ್ಕಂಥ ಒಂದು ಕಾಯಿಲೆ.
ಇನ್ಫೆಕ್ಷನ್ ಅಂದ್ರೆ H I V is a virus. ಅದು ನಮ್ಮ ಬಾಡಿಯಲ್ಲಿ ಬಂದ್ಮೇಲೆ ಎಚ್ ಐ ವಿ ಇನ್ಫೆಕ್ಷನ್ ಆಗುತ್ತೆ. ಅದರ ಲಾಸ್ಟ್ ಸ್ಟೇಜ್, ಅದ್ರಲ್ಲಿ ಫೋರ್ ಸ್ಟೇಜಸ್ ಅದಾವ: first stage, second stage, third stage and fourth stage. ಆ ಫೋರ್ತ್ ಸ್ಟೇಜಿಗೆ ಏನಂತಾರ? ಏಡ್ಸ್ ಅಂತಾರ. So AIDS is not a disease. AIDS is a fourth stage of H I V infection, okay? So ಇದು ಹೆಂಗ್ ಬರುತ್ತಂತೂ ಸರ್ ಹೇಳ್ಕೊಟ್ರು. One is sexual transmission, next is mother to child transmission, like male, for example, I'm just taking an example, male person ಎಲ್ಲರೇ ಹೋಗಿ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇಟ್ಕೊಂಡು ಮನೆಗೆ ಬಂದ್ಮೇಲೆ, even if when he has sex with wife and wife gets pregnant, then the baby born to the mother, ತಾಯಿಗೆ ಮಗ ಮಗು ಆಗಿರುತ್ತೆ, vertical transmission, that is called vertical transmission. ಆ ತರನು ಎಚ್ ಐ ವಿ ಬರುತ್ತೆ. Then, as sir told, drug users, I I D U, injection drug users, same ಒಂದ್ ಗ್ರೂಪ್ ಆಫ್ ಫ್ರೆಂಡ್ಸ್ ಕೂತ್ಕೊಂಡು ಡ್ರಗ್ಸ್ ಇಂಜೆಕ್ಟ್ ಮಾಡ್ಕೊಂತಿರ್ತಾರೆ. ಅದೇ ನೀಡ್ಲನ್ ಮತ್ತೊಬ್ರು ಇಂಜೆಕ್ಟ್ ಮಾಡ್ಕೊಂತಾರೆ, ಮತ್ತೆಲ್ಲ ಫುಲ್ ಗ್ಯಾಂಗ್ ಎಲ್ಲ ಇಂಜೆಕ್ಟ್ ಮಾಡ್ಕೊಂತಾರೆ. ಆ.
Bureau report, S S V news, Kalaburagi.